ನೀನೆನೆದರೆ ಕಕ್ಕಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಬಡತನ ಕಂಡಿಲ್ಲ.
ಆ ದೇವಲೋಕಕ್ಕೆ ಅಧಿಪತಿ ಆ ದೇವೇಂದ್ರ, ಇಂದ್ರ ಲೋಕಕ್ಕೆ ಅಧಿಪತಿ ಆ ಇಂದ್ರ, ಯಮಲೋಕಕ್ಕೆ ಅಧಿಪತಿ ಆ ಯಮರಾಜ. ಬಟ್ ಈ ಸುತ್ತ ಇಪ್ಪತ್ನಾಲ್ಕು ಹಳ್ಳಿಗಳಿಗೆ ಅಧಿಪತಿ ಈ ನರ ನಾಗರಾಜ. ಏನಪ್ಪಾ ಇದು, ಭೂತದ ಬಾಯಲ್ಲಿ ಭಗವದ್ಗೀತೆಯ ತುಳುಕ್ ಬರ್ತಾ ಇದೆ ಅಂತ ಆಶ್ಚರ್ಯವಾಗಿರ್ಬೇಕಲ್ಲ. ಹಾ, ನಮ್ಮಂತ ಕಾಳಧನಿಕರ ದರ್ಪ ಮಿತಿ ಮೀರಿದಾಗ ಆ ದೇವರು ಒಂದು ರೂಪದಲ್ಲಿ ಈ ಭೂಮಿಗೆ ಬರ್ತಾನಂತೆ. ನಮ್ಮಂತ ಕಾಳಧನಿಕರನ್ನ ಮಟ್ಟ ಹಾಕ್ತಾನಂತೆ. ಇದು ತಲೆ ಹಿಡಿಯೋರ ಕಲಿಯುಗ, ತಲೆ ಕಾಯೋರ ಕಲಿಯುಗ, ತಲೆ ತೆಗೆಯೋರ ಕಲಿಯುಗ. ಅಂತದ್ರಾಗ ಆ ದೇವರು ಇಲ್ಲಿಗೆ ಬರ್ತಾನಂದ್ರೇನು, ನಮ್ಮಂತ ಕಾಳಧನಿಕರನ್ನ ಮಟ್ಟ ಹಾಕೋದು ಅಂದ್ರೇನ? ಅದು ಸಾಧ್ಯನೇ ಇಲ್ಲ. ಈ ಊರಾಗ ಪುಂಡ ಅಂದ್ರು ನಾನೇ, ಪುಡಾರಿ ಅಂದ್ರು ನಾನೇ. ಯಾಕಂದ್ರ ನಾನು ಟ್ರೈನಿಂಗ್ ತೆಗೆದುಕೊಂಡು ವಿಲನ್ ಆದವನಲ್ಲ, ಹುಟ್ಟಿನಿಂದ ವಿಲನ್ ಆಗಿರೋ ನಾನು. ನನ್ನ ಜೊತೆ ಪ್ರೀತಿಯಿಂದ ಮಾತನಾಡಿದವರ ಪಾಲಿಗೆ ನಾನು ಸಾಹಸ ಸಿಂಹ ವಿಷ್ಣುವರ್ಧನ ಅಭಿಮಾನಿ. ನನ್ನ ಹಿಂದೆ ದ್ವೇಷದಿಂದ ಮಾತನಾಡಿದವರ ಪಾಲಿಗೆ ನೋಟ ಭಯಂಕರ ವಜ್ರಮನೆ ಅಭಿಮಾನಿ.